A square plus B square minus two A B
ಅಣೆ ಅಣೆ ಅಣೆ.
ಏನೋ ಸಪ್ಪೆದ್ ಲೆಕ್ಕ ಹಾಕ್ತಾ ಇದೀನಿ, ನೀನೇನಲ್ಲೇ ಮಲೇಶಿ, ಏನ ಮಲೇಶಿ ನಿಂದು?
ಅಣ್ಣ ಅಣೆ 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 ಅಣೆ, ನಂದೊಂದು ಟಿ ವಿ ಇತ್ತು ಕಣಯ್ಯ, ಅದನ್ನ ಮಾರ್ಬೇಕಿತ್ತು ಕಣಣ್ಣಯ್ಯ.
ಹಾ, ಯಾಕ
ಏ ಸ್ವಲ್ಪ ಪ್ರಾಬ್ಲಮ್ ಇತ್ತು ಕಣಣ್ಣಯ್ಯ.
ಸಾಲ ಮಾಡಿದೀಯಾ?
ಹ್ಞೂ ಕಣಣ್ಣಯ್ಯ,
ಓಹೋ ಹೋ ಹೋ, ಮೊನ್ನೆ ರಾಗಿ ಬೆಳೆಯಕ್ಕೋಗಿ ಗೊಬ್ಬರ ತಂದಿಲ್ಲ ಅದ್ರದ್ದು?
ಹ್ಞೂ ಕಣಣ್ಣಯ್ಯ,
ಓಹೋ, ಕಲ್ಲಂಗಡಿ ಹಾಕಿ ಕಿತ್ತೋತ್ಕೊಂಡೋತಲ್ಲ ದುಡ್ಡು ಅದು?
ಹ್ಞೂ
ಓಹೋ, ಸೂರ್ಯಕಾಂತಿ ಆಗಿ ಹಂಗೆ ಓತಲ್ಲ ಲಾಸ್ ಆಗಿ ಅದು?
ಹ್ಞೂ ಕಣಣ್ಣಯ್ಯ, ರಾಗಿ ಸೂರ್ಯಕಾಂತಿ ಎಲ್ಲ ಹೋತ್ ಕಣಣ್ಣಯ್ಯ.
ಓ, ನಮ್ಮ ರೈತರದು ಇದೇ ಬಾಳ ಆಗ್ಬಿಡ್ತಲ್ಲ ಅಂತ.
ಹ್ಞೂ
ನಮ್ಮ ರೈತರಿಗೆ ಏನಾರು ಒಂದು ಮಾಡ್ಬೇಕು, ಏನಾರು ಒಂದು ಮಾಡ್ಬೇಕು, ಮಾಡೋಣ ಮಾಡೋಣ, ಏನಾರು ಒಂದು ಮಾಡ್ಬೇಕು. ಹಾ, ಈಗೇನು ನೀನ್ ಟಿವಿ ಮಾರ್ಬೇಕು, ನಿನಗೆ ಐಡಿಯಾ ಬೇಕು, ಐಡಿಯಾ.
ಹ್ಞೂ ಕಣಣ್ಣಯ್ಯ, ಹ್ಞೂ ಹ್ಞೂ
ಹಾ, ನಮ್ಮ ಕಾಶಿನಾಥ್ ಸರ್ ನೋಡಿದ್ಯಾ?
ಹ್ಞೂ ನೋಡಿದ್ದೀನಿ ಕಣಣ್ಣಯ್ಯ.
ನೋಡಿದ್ಯಾ ತಾನೆ?
ಓ ಖಂಡಿತ ನೋಡಿದ್ದೀನಿ.
ಅವರು ಮ್ಯಾಕೆ ಮರಕ್ಕೆ ಒಂದು ಐಡಿಯಾ ಮಾಡ್ತಾರೆ ನೋಡಿದ್ಯಾ?
ಹ್ಞೂ ನೋಡಿದ್ದೀನಿ ನೋಡಿದ್ದೀನಿ.
ಏಪ್ರಿಲ್ ತಿಂಗಳಾದ್ಮೇಲೆ ಅದು ಅದು ಐಡಿಯಾ ಗೊತ್ತಲ್ಲ?
ಮೇ. ಓ ಗೊತ್ತು.
ಅಂಥದ್ದೇ ಸೂಪರ್ ಸೂಪರ್ ಐಡಿಯಾ ಕೊಡ್ತೀನಿ, ಮಾಡ್ತೀಯಾ?
ಹಾಂ ಓ ಮಾಡ್ತೀನಿ ಹೇಳಣ್ಣೆ.
ಮಾಡ್ತೀಯಾ?
ಓ ಖಂಡಿತ.
ಹ್ಮ್, ಏನ್ ಹೇಳೋಣ? ಹಾ, ಈಗ ನಿಮ್ ಟಿವಿಗೆ ಉದಯ ಟಿವಿ ಬರುತ್ತೆ, ಟಿವಿ ನೈನ್ ಬರುತ್ತೆ, ಟಿವಿ ಫೈವ್ ಬರುತ್ತೆ, ಟಿವಿ ಲೆವೆನ್ ಬರುತ್ತೆ, ಫಸ್ಟ್ ಬರುತ್ತೆ, ಆಮೇಲೆ ಕಲರ್ಸ್ ಬರುತ್ತೆ, ಜೀ ಕನ್ನಡ ಬರುತ್ತೆ, ಆಮೇಲೆ ಸುದೀಪ್ ಬರ್ತಾರೆ, ಉಪೇಂದ್ರ ಬರ್ತಾರೆ, ದರ್ಶನ್ ಬರ್ತಾರೆ, ಹೀರೋಗಳು ಬರ್ತಾರೆ, ಹೀರೋಯಿನ್ಸ್ ಬರ್ತಾರೆ, ಹಿಂಗೆಲ್ಲ ನಮ್ಮ ಟಿವಿ ಬರ್ತವೆ ಅಂತ ಪ್ರಚಾರ ಮಾಡ್ಬಿಡಲೆ.
ಹಾಂ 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 ಹಾಂ. ಅಣ್ಣಯ್ಯ ಪ್ರಚಾರ ಮಾಡ್ತೀನಿ, ಇದೆಲ್ಲ ನಮ್ಮ ಜನಕ್ಕೇನು ಗೊತ್ತಿಲ್ಲ ಅನ್ಕೊಂಡಿದ್ದೀನಿ.
ಹಾ ಹಾ, ಓಹೋ ಹೋ ಹೋ ಹೋ, ಜನ,
ಏ ಹ್ಞೂ ಪೆದ್ದ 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 ನೀನು.
ಓಹೋ, ನಾನ್ ಪೆದ್ದ.
ಹ್ಞೂ ನಮ್ಮ ಜನಕ್ಕೆಲ್ಲ ಗೊತ್ತಿದೆ.
ಛೇ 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 ಛೇ, ಇದು ನನಗೆ ಬೇಕಿತ್ತಾ? ಓಕೆ, ನಾ ಪೆದ್ದಲ್ಲೇನಪ್ಪ?
ಹಾಂ
ನಿಮಗೆ ಒಂದು ವಿಷಯ ಗೊತ್ತಿರ್ಬೇಕಲ್ಲ, ಎಲ್ಲ ಗೊತ್ತೈತಿ ಬಡ್ಡಿ ಮಕ್ಕಳು ನೀವು.
ಹಾಂ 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 ಹ್ಞೂ ಹ್ಞೂ ಹೇಳಣ್ಣಯ್ಯ.
ಹಾ, ಎಲ್ಲ ಗೊತ್ತೈತಿ, ಗೊತ್ತಿರೋವೇ ಗೊತ್ತಿಲ್ಲ ನಿಮಗೆ. ನೋಡಿಲಿ, ಕರೆಕ್ಟಾಗಿ ಕೇಳಿಸ್ಕ. ಕಮ್ಯುನಿಸ್ಟ್ ಪಕ್ಷಗಳು ಅಂತಿದ್ವು ಸ್ವತಂತ್ರ ಪೂರ್ವದಲ್ಲೇ, ಸ್ವತಂತ್ರ ಬರೋಕ್ಕೂ ಮುಂಚೆ ಕರಡು ಸಮಿತಿಯಲ್ಲಿ ಪ್ರಜಾಪ್ರಭುತ್ವನ ರೆಡಿ ಮಾಡ್ತಾ ಇರ್ಬೇಕಾರೆ ಎಂ ಎನ್ ರಾಯ್ ಅಂತೇಳಿ ಅವರು ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲೇ ರೈಟ್ ಟು ರೀಕಾಲ್ ಬರ್ಬೇಕು ಅಂತ ಹೇಳಿದ್ರು.
ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ
ಅಂದ್ರೆ ಸರಿಯಾಗಿ ಕೆಲಸ ಮಾಡ್ದಂಗಿದ್ರೆ ಕೆಳಗಿಳಿ ಅಂತ ಬಿಲ್ ಕರಡು ಪ್ರತಿಯಲ್ಲಿ ಇರ್ಬೇಕು ಅಂತ ಬರ್ಲಿಲ್ಲ.
ಹಾಂ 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 ಹಾಂ
ಅದಾದ್ಮೇಲೆ ಸಿ ಕೆ ಚಂದ್ರಪ್ಪನ್ ಅಂತ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಅವ್ರು ಹೇಳ್ತಾರೆ ಇದು ಏನು ಈ ಬಿಲ್ಗಳು ಪಾಸ್ ಆಗ್ಬೇಕು ಅಂತ.
ಹಾಂ ಹಾಂ
ಅವಾಗ ನಮ್ಮ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರಿದ್ರು, ಎಂತ ಧೀಮಂತ ವ್ಯಕ್ತಿ ಗೊತ್ತಲ್ವಾ, ಅವರು ವಿರೋಧ ಪಕ್ಷದಲ್ಲಿದ್ರು ಕೂಡ ಹೌದು ಇದು ಸರಿ ಇದೆ ಬರ್ಬೇಕು ಅಂತ ಹೇಳ್ತಾರೆ.
ಹಾಂ ಹಾಂ ಹೌದೌದು. ಹಾಂ ಹಾಂ
ಆದ್ರೆ ಸರ್ಕಾರಗಳು ತರದೇ ಇಲ್ಲ.
ಹಾಂ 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 ಹಾಂ
ಅದಾದ್ಮೇಲೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸೋಮನಾಥ್ ಚಟರ್ಜಿ ಮತ್ತೆ ಇನ್ನೊಬ್ರಿದ್ದಾರೆ, ಹೆಸರು ಅವ್ರ ಹೆಸರೇನೋ ಇದೆ, ಅವರು ರಾಜ್ಯ ಏನೋ ಸ್ಪೀಕರ್ ಕೂಡ ಆಗಿದ್ರು, ಮಾಜಿ ಗೃಹ ಸಚಿವರು ಆಗಿದ್ರು.
ಹಾಂ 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 ಹಾಂ
ಅವರೆಲ್ಲರೂ ಕೂಡ ಸೇರ್ಕೊಂಡು ಆ ಈ ಚುನಾವಣೆಗಳ ಖರ್ಚು ವೆಚ್ಚಗಳು ಏನಿದಾವಲ್ಲಪ್ಪ, ಚುನಾವಣೆಯಲ್ಲಿ ಆರ ತುರಾಯಿ ಇವೆಲ್ಲ ಹೇಳ್ತಿರೋದು.
ಹಾಂ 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 ಹಾಂ
ಚುನಾವಣೆಗಳಿಗೆ ಯಾವ ಪಕ್ಷಕ್ಕೆ ಏನೇನ್ ಮ್ಯಾನಿಫೆಸ್ಟೋ ಅಂತ ಮಾಡ್ತಾರೆ, ಮಾಡಿದ್ಮೇಲೆ ಅದು ಮಾಡ್ದಂಗಿದ್ರೆ ಅವ್ರು ಕೆಳಗಿಳಿಯಂಥದ್ದು.
ಹ್ಞೂ
ಮತ್ತೆ ಚುನಾವಣಾ ಖರ್ಚುಗಳು ಏನಿದಾವಲ್ಲ ಅದನ್ನ ಪಕ್ಷಗಳು ಜನಗಳು ಬರ್ಸೋದ್ ಬೇಡ, ಚುನಾವಣಾ ಆಯೋಗ ಸರ್ಕಾರದಿಂದನೇ ಬರ್ಸ್ಬೇಕು.
ಹ್ಞೂ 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 ಹ್ಞೂ
ಅವಾಗ ಇವ್ರು ಯಾರು ಖರ್ಚು ಮಾಡಾಗಲ್ಲ, ಖರ್ಚು ಮಾಡ್ದಂಗಿದ್ರೆ ಸರಿಯಾದ ಆಡಳಿತ ನಡೀತವೆ ಅಂತ ಯೋಚನೆ ಮಾಡಿ ಅವತ್ತಿನ ಕಮ್ಯುನಿಸ್ಟ್ ನಾಯಕರುಗಳು ಯಾರ್ಯಾರು ಇದ್ರಲ್ಲ ಅವರೆಲ್ಲರೂ ಕೂಡ ಅವತ್ತೇ ಹೇಳಿದ್ರು.
ಹ್ಞೂ ಹಾಂ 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 ಹಾ.
ಆದ್ರೂ ಬಡ್ಡಿ ಮಗಂದು ಇಷ್ಟು ದಿನ ಆದ್ರೂ ಬಂದಿಲ್ಲ, ಈಗ್ಲೂ ಕೇಂದ್ರ ಸರ್ಕಾರದ್ದು ಏನೋ ಅಧಿವೇಶನಗಳಲ್ಲಿ ಕುತ್ಕೊಂಡು ಯಾರೋ ಒಬ್ರು, ಅದು ಹೊಸಬ್ರು, ಅವ್ರು ಯಾರ್ರೀ ಅವರು?
ಹ್ಮ್ ಹ್ಮ್ ಹ್ಮ್
ಹ್ಞೂ ನಿಮಗೆ ಗೊತ್ತಿರುತ್ತೆ, ನಿಮಗೆ ನೋಡಿರ್ತೀರಾ, ನನಗೆ ಹೆಸರು ಮರ್ತೋಗ್ತಾ ಇದೆ. ಎಷ್ಟು ಅಂತ ತಲೆಗೆ ಇಟ್ಕೊಂಡಿದ್ರಿ ನಾವು? ಆ ಅವರೆಲ್ಲರೂ ಕೂಡ ಓಡಾಡ್ಕೊಂಡು ಮಾಡ್ಬೇಕು ಅಂತೇಳಿ ಬಿಲ್ ಪಾಸ್ ಮಾಡಕ್ ಹೋಗ್ತಾರೆ.
ಹ್ಮ್
ಅಲ್ಲ ಬಡೆತವು ಇನ್ನು ಒಬ್ಬ ಇಡೀ ಇದ್ರಾಗೆ ಆ ಪಾರ್ಲಿಮೆಂಟ್ ಒಬ್ರು ಎದ್ದೇಳ್ತಾರೆ, ಇನ್ನು ಉಳಿದವರಿಗೆಲ್ಲ ಏನಾಯ್ತಿ? ಇವ್ರಿಗೆಲ್ಲ ಬೇಕಾಗಿಲ್ವಾ? ಆ ಚುನಾವಣೆ ಖರ್ಚು ಮಾಡ್ಬೇಡ್ರಪ್ಪ, ಸರ್ಕಾರನೇ ಅದನ್ನ ಭರಿಸ್ಬೇಕು ಅಂತ ಹೊರಟ್ರೆ ನೋಡ್ರಪ್ಪ. ಈಗ ನಾನು ನೀನು ಚುನಾವಣೆ ನಿಂತಿರ್ತೀವಪ್ಪ, ನಮ್ದೊಂದು ಚಂದನ ವಾಹಿನಿ ಇದೆ ನೋಡಿ, ಇಂತಿಂತವ್ರು ನಿಂತಿದ್ದಾರೆ, ಹಿಂಗ್ ಹಿಂಗಾಗಿದೆ, ಇಂತಿಂತ ಪಕ್ಷ, ಇಂತಿಂತ ಸಿಂಬಲ್ ಅಂತ ಹೇಳ್ಬಿಟ್ರೆ ಇವರೆಲ್ಲ ರ್ಯಾಲಿ ಮಾಡೋದ್ಯಾಕೆ, ಇವರೆಲ್ಲ ಸಭೆ ಮಾಡೋದ್ಯಾಕೆ, ಸಮಾರಂಭ ಮಾಡೋದ್ಯಾಕೆ, ದುಡ್ಡು ಹಾಕೋದ್ಯಾಕೆ, ದುಡ್ಡು ತೆಗೆಯೋದ್ಯಾಕೆ, ಉಳಿತ ದುಡ್ಡು?
ಹಾ. ಹ್ಮ್. ಹೌದು, ಉಳಿತು.
ಇದನ್ನೆಲ್ಲ ಸ್ವತಂತ್ರ ಪೂರ್ವದಲ್ಲಿ ಯೋಚನೆ ಮಾಡಿದ್ರು.
ಹಾ
ಪ್ರಜಾಪ್ರಭುತ್ವನ ಕರಡು ಸಮಿತಿಯಲ್ಲಿ ರಚನೆ ಮಾಡಿ ಬರಿಬೇಕಾದ್ರೆ ಅಂಬೇಡ್ಕರ್ ಮತ್ತು ಇತ- ಇತರೆ ಗಣ್ಯರೆಲ್ಲರೂ ಇಂಥ ವಿಷಯಗಳನ್ನೆಲ್ಲ ಇಟ್ಟಿದ್ರು.
ಹಾ. ಹಾ.
ಅದ್ರಲ್ಲಿ ಎಷ್ಟು ಕೆಲಸ ಆದ್ವು, ಎಷ್ಟು ಆಗ್ಲಿಲ್ಲ, ಎಷ್ಟು ವಿರೋಧ ಆದ್ವು, ಎಷ್ಟು ಪಾಸ್ ಆದ್ವು, ಎಷ್ಟು ಫೇಲ್ ಆದ್ವು.
ಹಾ.
ಇವತ್ತು ಇವೆಲ್ಲ ಬೇಕು ಅಂತ ಅನಿಸ್ತಾ ಇದೆ. ಆ ಉಪೇಂದ್ರ ಪ್ರಜಾಕೀಯ ಅಂತ ಹೇಳಿ ಇದೇ ತರ ರೈಟ್ ಟು ರಿಕಾಲ್ ಬೇಕು, ಇದೇ ತರ ಎಸ್ ಒ ಪಿ ಬೇಕು, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಬೇಕು, ಜನ ಕೆಲಸ ಮಾಡ್ದಂಗಿದ್ರೆ ಅವ್ರನ್ನ ಕೆಳಗಿಳಿಸೋದ್ ಬೇಕು. ಆಮೇಲೆ ಚುನಾವಣಾ ಆಯೋಗಗಳು ಯಾಕೆ ಇದನ್ನೆಲ್ಲ ಮಾಡಬಾರ್ದು, ಯಾಕೆ ಇಷ್ಟೊಂದೆಲ್ಲ ಲಕ್ಷಗಟ್ಟಲೆ ಖರ್ಚು ಮಾಡಿ ಚುನಾವಣೆ ಮಾಡ್ತಾರೆ, ಯಾವುದೇ ಚುನಾವಣೆಗಳನ್ನ ಖರ್ಚಿಲ್ದಲ್ಲಿ ಯಾಕೆ ಮಾಡಬಾರ್ದು? ಅಲ್ಲಯ್ಯ, ನಲ್ವತ್ತು ಲಕ್ಷ ಮಿನಿಮಮ್ ಖರ್ಚು ಮಾಡ್ಬೋದು, ಮ್ಯಾಕ್ಸಿಮಮ್ ಖರ್ಚು ಮಾಡ್ಬೋದು ಅಂತ ಒಬ್ಬ ಎಮ್ ಎಲ್ ಎ ಇಡ್ತೀರಾ. ಇಲ್ಲಿ ನಾನು ಏನು ಖರ್ಚು ಮಾಡ್ದಂಗೆ ನಿಂತ್ಕೊಂತೀನಪ್ಪ, ನಾನೊಂದು ಅಪ್ಲಿಕೇಶನ್ ಹಾಕ್ತೀನಿ, ಆನ್ಲೈನ್ ಆಪ್ಷನ್ ಕೊಡ್ರಿ ಅಂದ್ರೆ ನನಗೆ ಯಾಕೆ ಕೊಡ್ತಿಲ್ಲ ನೀವು? ನೀವು ಅವ್ರಿಗೆ ಖರ್ಚು ಮಾಡಕ್ಕೆಲ್ಲ ಆಪ್ಷನ್ ಕೊಡ್ತೀರಲ್ಲಪ್ಪ, ನಾವು ಖರ್ಚು ಮಾಡ್ದಂಗೆ ಮಾಡ್ತಿಕೊಂಡ್ರೆ ಯಾ ನಿಮ್ ಸರ್ಕಾರ ಕೊರೆ ಆಗಲ್ಲ ಅಥವಾ ಜನಗಳಿಗೆ ತೊಂದರೆ ಆಗಲ್ಲ ಮಾಡ್ತೀವಿ ಅಂದ್ರೆ ನನಗೊಂದು ಆಪ್ಷನ್ ಇರ್ಬೇಕಲ್ಲ.
ಹಾ.
ನಾನು ಬೆಂಗಳೂರು ಬೆಂಗಳೂರು ಚುನಾವಣೆಗೆ ಸ್ವಚ್ಛ ನಿಂತ್ಕೊಂಡು ಮಾಡ್ತೀನಪ್ಪ, ಯಾಕೆ ಮಾಡಕ್ ಬಿಡಲ್ಲ ನೀವು?
ಹೌದು, ಇರ್ಬೇಕು. ಹಾ.
ಅವ್ರಿಗೆ ನಲ್ವತ್ತು ಲಕ್ಷ ಖರ್ಚು ಮಾಡಕ್ ಬಿಟ್ಮೇಲೆ ನಮಗೂ ಬಿಡ್ಬೇಕಲ್ಲನಯ್ಯ, ನಮಗೊಂದು ಒಳ್ಳೆ ದಾರಿ ಬಿಡ್ರಯ್ಯ, ಒಳ್ಳೆ ಅವಕಾಶ ಬಿಡ್ರಿ ಅಂತ ಕೇಳ್ತಿದ್ವಿ.
ಹೌದು.
ಚುನಾವಣಾ ಆಯೋಗಗಳು ಯಾರನ್ನೋ ಕರ್ಕೊಂಬಂದೆ ಸೆಲೆಬ್ರಿಟಿಗಳನ್ನ, ಐನೂರು ಕೋಟಿ ಈ ಸರಿ ಚುನಾವಣೆಯ ಏನನ್ನ ಇದನ್ನ ಹೇಳಕ್ಕೆ ಏನೋ ಎಂತದೋ ಮಾಹಿತಿ ಹೇಳೋದಕ್ಕೆ, ಅದನ್ನ ಜನಗಳಿಗೆ ಅರಿವು ಮೂಡಿಸೋದಕ್ಕೆ ಐನೂರು ಕೋಟಿ ಖರ್ಚು ಮಾಡಿರ್ತಾರಂತೆ. ಈಗ ನಾವು ಮಾಡ್ತಿದ್ದಲ್ವಾ, ಇದು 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 ಐನೂರು ಕೋಟಿ ಇಲ್ಲ, ಬರೀ ಒಂದೂವರೆ ಜಿ ಬಿ ಡಾಟಾನೋ ಏನೋ ದಿನದ ಖಾಲಿ ಆಗೈತಿ, ಇದನ್ನ ಶೇರ್ ಮಾಡ್ಕೊಂಡ್ರು ಸಾಕು, ಇದೇ ಪ್ರಚಾರ, ಇದೇ ವಿಚಾರ.
ಅಷ್ಟೇ. ಹೌದು, ಖಂಡಿತ.
ಇದನ್ನ ಮಾಡ್ರಯ್ಯ ಅಂದ್ರೆ ಅಲ್ಲಿದ್ದಾರ ಅಲ್ಲೂ ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಇಲ್ಲರ ಇಲ್ಲೂ ಸರಿಯಾಗಿ ಕೆಲಸ ಮಾಡ್ತಿಲ್ಲ.
ಹಾ.
ನಮ್ ಜನಗಳಿಗೆ ಎಷ್ಟು ಯಾಮಾರಿಸ್ತಾರೆ ಅಂತ. ಅಲ್ಲ, ನೀನು ಟಿವಿ ನೈನ್ ಬತ್ತೈತಿ, ಟಿವಿ ಫೈವ್ ಬತ್ತೈತಿ, ಟಿವಿ ಏಟ್ ಬತ್ತೈತಿ, ಟಿವಿ ಲೆವೆನ್ ಬತ್ತೈತಿ, ಉದಯ ಬತ್ತೈತಿ, ಜೀ ಕನ್ನಡ ಬತ್ತೈತಿ, ಉಪೇಂದ್ರ ಬರ್ತಾರೆ ನಿಮ್ ಟಿವಿಗೆ ಅಂತ ಹೇಳಿದ್ರೆ ಇದೆಲ್ಲ ಜನಗಳಿಗೆ ಗೊತ್ತಾಗ್ಬಿಡ್ತೈತಿ.
ಹಾ, ನೋಡೋಣ ಹೆಂಗಿದೆ ಅಲ್ವಾ?
ಇದೆಲ್ಲ ಗೊತ್ತಾಗಲ್ವಾ? ಹಾ, ಇಷ್ಟೊಂದು ವಿಚಾರ ತಿಳಿತಾ ನಿನಗೆ?
ಓ, ತಿಳಿತು.
ಹಾ, ನಮಗೆ ಹೆಂಗ್ ಗೊತ್ತಾತು ಅಂತಲಾ?
ಹ್ಞೂ, ಮತ್ ನಿನ್ಗೆ ಹೆಂಗಣ ಗೊತ್ತಾಯ್ತು?
ಸಿಂಪಲ್, ಪ್ರಜಾಕೀಯ ಪ್ರಜ್ಞಾವಂತರನ್ ಮಾಡ್ತೈತಿ, ಜನಗಳನ್ನ ಪ್ರಜ್ಞಾವಂತರು ಮಾಡ್ತೈತಿ.
ಹಾ. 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 ಹಾ.
ಇನ್ ಯಾರಿಂದನೂ ತಡೆಯಕ್ಕಾಗಲ್ಲ ಈ ವಿಚಾರನ. ಇನ್ನ ರಾಜಕೀಯ ಪಕ್ಷದವ್ರು ಇದು ನಾನ್ ಮಾಡ್ತೀನಿ, ಇದು ನಾನ್ ಮಾಡ್ತೀನಿ ಅಂತ ಬರ್ಬೇಕಾಗುತ್ತೆ. ಇದು ಪ್ರಜಾಕೀಯ, ಇದು ಐಡಿಯಾಲಜಿ, ಇದು ಉಪೇಂದ್ರ.
ಹೌದು.
ಉಪೇಂದ್ರ ಇಲ್ಲಿ ಇರೋದೇ ಬೇಡ, ಈ ವಿಚಾರಗಳು ಇಲ್ಲಿ ಇರಂಗ್ ಮಾಡ್ತಾ ಇದಾರಲ್ಲ ವಯ್ಯ, ಅದು ಆ ವಿಚಾರಗಳಿಗೆ ನಾವು ಬೆಲೆ ಕೊಡ್ತಿದೀವಲ್ಲ.
ಹೌದು. ಹಾ.
ಉಪೇಂದ್ರ ಇಲ್ದಂಗಿದ್ರು ನಾನ್ ಮಾಡ್ತೀನಿ ನಾನ್ ಮಾಡ್ತೀನಿ ಅಂತ ನಾವು ಬರ್ತಿದೀವಲ್ಲ, ನಾವುಗಳು ಮಾಡ್ತೀವಿ.
ಹಾ.
ಯಾಕೆಂದ್ರೆ ಇದೆಲ್ಲ ನನಗ್ ಬೇಕಾಗಿರೋದಲ್ವಾ. ನಾನು ಅನ್ನೋದ್ರಲ್ಲಿ ಏನೇನೆಲ್ಲ ಇದೆ, ಏನಿಲ್ಲ, ಏನೇನಿಲ್ಲ.
ಹೌದಣ್ಣ.
ಏನ ಮಲೇಶಿ?
ಓ, ಎಲ್ಲ ಇದೆ ಅಣ್ಣ.
ಏ ನೀನ್ ಎಲ್ಲ ಇದೆ ಅಣ್ಣ ಅನ್ಬೇಡ, ಕಲ್ಲೇಶಿ ಅನ್ನೋ ಚೆನ್ನಾೈತಿ.
ಮಲೇಶಿ ಮಲೇಶಿ, ಈ ವಿಡಿಯೋ ಶೇರ್ ಮಾಡ್ತಾರೆ ಅಂತೀಯಾ?
ಹೇಳ್ ಕಲೇಶಿ. ಕಲೇಶಿ, ಹಾ.
ಶೇರ್ ಮಾಡ್ರೆ ನನಗೇನ್ ದುಡ್ಡು ಬರಲ್ಲ.
ಕಲೇಶಿ, ನಂಗೆ ಇನ್ನೊಂದು ಐಡಿಯಾ ಬಂತೀಗ.
ಹಾ ಹಾ ಏನು?
ಈ ಪ್ರಜಾಕೀಯ ಅಂತಂತಂದ್ರೆ ಇದು ಎಂತೆಂತ ದೊಡ್ಡ ವ್ಯಕ್ತಿಗಳಿಗೂ ಸೇರುತ್ತೆ ತಾನೆ?
ಹಾ ಏ ಪ್ರಜಾಕೀಯ ಎಲ್ರಿಗೂ ಸೇರಿದ್ದು ನೋಡ.
ಹಾ.
ಇಲ್ಲಿ ಮಾವು ಹೂವ ಕೇಳ, ಇಲ್ಲಿ ಮಾವು ಹೂವ ಇದೆಯಲ್ಲನ, ಸಾವಿರಾರು ಕೋಟಿ ಜೇನುಗಳು ಬಂತು, ಆರಾಮ ಮಕರಂದ ಇರಿ.
ಯಾಕ್ ನಾನ್ ದೊಡ್ಡವನು ನಾನ್ ದೊಡ್ಡವನು ಅಂತಾರೆ? ಹಾ, ಆಗಿದೆ. ಹೌದು. ಹಾ.
ಆ ನಮ್ಗೆ ಏನೇನ್ ಬೇಕು ಹಣ್ಣೆಲ್ಲ ಕೊಡ್ತವೆ.
ಹೌದು.
ಪ್ರಕೃತಿ ಸೂರ್ಯ ಬೆಳಕರ್ದ್ರೆ ಎದ್ದಂತಾನೆ, ಸಂಜೆ ಆದ್ರೆ ಮುಳುಗ್ತಾನೆ ಅಂತೀವಿ.
ಹ್ಮ್. ಹಾ. ಹಾ.
ಅವ್ನು ಏನೇನೆಲ್ಲ ಬಂದ್ ಮಾಡೋಗ್ತಾನೆ, ಇದೆಲ್ಲದೂ ಕೂಡ ನಡಿತೈತಿ.
ಹಾ. ಹಾ.
ಇಷ್ಟೆಲ್ಲ ನಡೀತಿರೋದು ಎಲ್ಲಿಂದ? ಪ್ರಕೃತಿ. ಪ್ರಕೃತಿಯಲ್ಲಿ ಎಲ್ಲ ಇದೆ, ಎಲ್ಲ ಇದೆ, ಎಲ್ಲ ಇದೆ.
ಪ್ರಕೃತಿಯಿಂದ. ಹೌದು.
ನಾವೇ ವಿಕೃತಿ ಮರ್ಕೊಂಡು ಹಿಂಗೆಲ್ಲ ಗಬ್ಬೆ ಬಿಡ್ಸ್ಕೊಂಡಿರೋದು.
ಹೌದು. ಹಾ.
ಮಲೇಶಿ ಮಲೇಶಿ, ಈ ವಿಡಿಯೋನ ನೋಡಿದವರು ಶೇರ್ ಮಾಡ್ಕೊಂಡಂಗಿದ್ರೆ ಅಥವಾ ಕಮೆಂಟ್ ಹಾಕ್ತಂಗಿದ್ರೆ ಅವ್ರು ಹಾಳು ಮಾಡ್ದಂಗೆ ಕಣೋ.
ಕಲ್ಲೇಶಿ. ಕಲ್ಲೇಶಿ. ಹಾ. ಹಾ. ಹಾ.
ನಾನು ನೀನು ವಿಡಿಯೋ ಮಾಡಿದೀವಲ್ಲ, ನಾವ್ ಈ ದೇಶದ ಪ್ರಜ್ಞಾವಂತ ಪ್ರಜೆಗಳು.
ಹೌದು. ಹಾ.
ಈ ದೇಶನ ಏನಾದ್ರು ಮುಂದಕ್ಕೆ ಬರ್ಬೇಕು, ನಾವೆಲ್ಲ ಬದುಕಬೇಕು ಅಂದ್ರೆ ನಾವ್ ಇವತ್ತು ಈ ಕೆಲಸ ಮಾಡಿದೀವಿ ಅನ್ನೋ ಹೆಮ್ಮೆಯಿಂದ ಧೈರ್ಯದಿಂದ ಬದುಕಣ, ಓಕೆನಾ?
ಹಾ. ಹಾ. ಕಲ್ಲೇಶಿ, ಇದು ಈ ದುಂಬಿ ಇದ್ದಂಗಲ್ವ ಪ್ರಜಾಕೀಯ, ಅಲ್ಲಿಗ್ ನಾವುಗಳು ಹೋಗ್ಬೇಕ್ ತಾನೆ, ನಾವು ಜವಾಬ್ದಾರಿ ತಗೋಬೇಕ್ ತಾನೆ.
ಹಾ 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 ಹಬ್ಬ ಏನೋ ಮಲ್ಲೇಶಿ, ಇಡಕ್ಕೊಂದ್ ಬುದ್ಧಿವಂತ ಆಗ್ಬಿಟ್ಟೆ ನೋಡು.
ಹಾ.
ಅಲ್ಲಿ ದುಂಬಿ ತಗಂತಿತಿ, ಜೇನುಳ ದುಂಬಿನೂ ತಾಂತಿತಿ, ಎಲ್ಲಾ ಮಾಡ್ತಿತಿ.
ಹಾ. ಹಾ. ಹಾ.
ಆ ಹೂವು ಏನಾರು ಹಾಳ್ ಮಾಡ್ತಿತ್ತಾ?
ಏನು ಹಾಳು ಮಾಡ್ಲಿಲ್ಲ.
ಹಂಗೆ ಕಣ ಇದು.
ಹಾ.
ಇಲ್ಲಿ ರಾಜಕೀಯ ಪ್ರಜಾಕೀಯ ಎಲ್ರು ಬರ್ತಾರೆ, ಚುನಾವಣೆಗಳಿಗೆ ಬಂದ್ಬಿಡ್ತಾರೆ.
ಹಾ. ಹಾ.
ಮಾಡೋಕ್ಕೂ ಮುಂಚೆ ಹಂಗೆ ಹಿಂಗೆ ಅಂತ ವಿರೋಧ ಪಕ್ಷ ಹೇಳ್ತಾರೆ.
ಹಾ.
ಪಕ್ಷ ಸಂಘಟನೆ ಮಾಡ್ಬೇಕಾದ್ರೆ ನಾವು ಆ ಪಕ್ಷ ಹಂಗ್ ಮಾಡಕ್ ಬಂದಿದ್ದು, ಈ ಪಕ್ಷ ಹಿಂಗ್ ಮಾಡಕ್ ಬಂದಿದ್ದು ಅಂತ.
ಹಾ. ಹಾ.
ಕೊನೆಗೆ ಅವರು ಕೂಡ ಇಲ್ಲಿ ಕೆಟ್ಟು ಕುಲ್ಗೆಟ್ಟು ಹೋಗ್ಬಿಡ್ತಾರೆ.
ಹೋಗ್ಬಿಡ್ತಾರೆ.
ಪಾಪ ಅವ್ರದ್ದು ಅನಿವಾರ್ಯ.
ಹಾ.
ಅದಕ್ಕೆ ಎಲ್ರು ಬದ್ಲಾಗಣ, ಯಾರಿಗೂ ಬೈಯೋದ್ ಬೇಡ ಕಣ.
ಹೌದು. ಖಂಡಿತ.
ಆ ಯಾರ್ಯಾರಿದ್ದಾರೆ, ಏನೇನಿದ್ದಾರೆ, ಎಲ್ರು ಬದುಕಂತ ವ್ಯವಸ್ಥೆ ಮಾಡ್ಕೊಳಣ.
ಹ್ಮ್.
ಮಲೇಶಿ, ವಿಡಿಯೋ ಲಾಂಗ್ ಆದ್ರೆ ಈ ಜನ ಇದಾರಲ್ಲ ಇವ್ರು, ಅಯ್ಯೋಯ್ಯೋ ಹಿಡ್ಕೊಂಡ್ ಹೇಳೋ ವಿಡಿಯೋ ನೋಡಕ್ಕಲ್ಲ ನಮಗೆ ಅಂತಾರೆ.
ಹಾ. ಹಾ. ಹೌದು. ಹಾ. ಹಾ.
ಹ್ಮ್ ಬರೋಣ.
ಹಾ, ಸರಿ, ಬಾಯ್.
ಅವ್ರೆಲ್ಲ ಅವರು ವಿಡಿಯೋ ಮಾಡ್ಬೇಕು ತಾನೆ.
ಓ, ಮಾಡ್ಬೇಕು.
ಮಲೇಶಿ ಕಲೇಶಿಗೆ ಮಾತ್ರ ಜವಾಬ್ದಾರಿನಾ?
ಹಾ, ಮತ್ತೆ ಎಲ್ರು ಮಾಡ್ಬೇಕು.
ಎಲ್ರು ಮಾಡ್ತೀರಾ?
ಮಾಡ್ತೀರಾ?
ತಿಳಿದಿಂತ ವಿಚಾರ ಹೇಳ್ತೀರಾ?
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 ಖಂಡಿತ ಹೇಳ್ಬೇಕು.
ಖಂಡಿತ ಹೇಳ್ತಾರೆ ಕಣ, ಬಿಡ. ಜನ ಒಳ್ಳೆಯರಿದಾರೆ ಕಣ, ಜನ ಸೂಪರ್ ಇದಾರೆ, ಹೇಳ್ತಾರೆ.
ಜನ ಸೂಪರ್ ಬುದ್ಧಿವಂತರು.
ಓಕೆ, ಪ್ರಜಾಕೀಯ ನೋಡ್ತೀರಾ?
ನೋಡ್ತೀರಾ?
ರಾಜಕೀಯದಲ್ಲೂ ಪ್ರಜಾಕೀಯ ಬರಂಗ್ ಮಾಡ್ತೀರಾ?
ಖಂಡಿತ ಮಾಡ್ತೀರಾ?
ಆ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ಮಾಡಿ, ಮಾಡ್ತಾರೆ.
Okay, bye.
ಬಾಯ್.